ಪರ್ಮನೆಂಟಾಗಿ ಕೂದಲನ್ನು ಕಪ್ಪಾಗಿಸುತ್ತೆ ಈ ಒಂದು ಮನೆಮದ್ದು. ಎಷ್ಟೇ ಬಿಳಿ ಕೂದಲಾಗಿರಲಿ, ಎಷ್ಟೇ ವರ್ಷಗಳಿಂದ ಕೂದಲು ಬಿಳಿಯಾಗಿದ್ದರೂ ಸಹ, ಅಥವಾ ನಮಗೆ ಒಂದು ಏಜಿಗೂ ಮುಂಚೆನೇ ತುಂಬ ಚಿಕ್ಕ ವಯಸ್ಸಿಗೆ ವೈಟ್ ಹೇರ್ಸ್ ಆಗಲಿಕ್ಕೆ ಶುರುವಾಗಿದೆ ಅಂದರೂ ಕೂಡ ಈ ಒಂದು ಮನೆಮದ್ದನ್ನು ಹಚ್ಚುತ್ತಾ ಬನ್ನಿ, ಶಾಶ್ವತವಾಗಿ ನಿಮ್ಮ ಬಿಳಿ ಕೂದಲನ್ನು ಕಪ್ಪಾಗಿಸುತ್ತೆ. ಅಷ್ಟು ಒಂದು ಪವರ್ಫುಲ್ ಆಗಿರೋವಂಥ ಒಂದು ನ್ಯಾಚುರಲ್ ಆಗಿರೋವಂಥ ಮನೆಮದ್ದು ಇದು. ಇಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಪದಾರ್ಥಗಳನ್ನು ಬಳಸಿಲ್ಲ. ಮನೆಯಲ್ಲಿ ಸಿಗುವಂಥ ಪದಾರ್ಥಗಳಿಂದ ನ್ಯಾಚುರಲ್ ಆಗಿರುವಂಥ ಹೇರ್ ಡೈ, ಹೇರ್ ಕಲರನ್ನು ನಾವು ಆರಾಮಾಗಿ ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ಇದನ್ನು ಒಮ್ಮೆ ಹಚ್ಚಿ ನೋಡಿ, ಎಷ್ಟೇ ವರ್ಷಗಳಿಂದ ಬಿಳಿಯಾಗಿರುವಂಥ ಕೂದಲಾಗಿದ್ದರೂ ಸಹ ಒಂದೇ ಬಾರಿಗೆ ಬುಡದಿಂದನೇ ಕಪ್ಪಾಗುತ್ತೆ. ಇನ್ನು ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲರೂ ಕೂಡ ಈ ಒಂದು ನ್ಯಾಚುರಲ್ ಡೈಯನ್ನು ಅಪ್ಲೈ ಮಾಡ್ಕೋಬೋದು. ವಿಪರೀತವಾಗಿ ಕೂದಲು ಉದುರ್ತಾ ಇದೆ, ಗ್ರೋತ್ ತುಂಬ ಕಡಿಮೆ ಆಗಿದೆ ಅಂದರೆ ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಯಾಕಂದರೆ ನಾವಿಲ್ಲಿ ಬಳಸಿರೋವಂಥ ಪದಾರ್ಥಗಳು ಅಷ್ಟು ಪವರ್ಫುಲ್ ಆಗಿದೆ. ನಮ್ಮ ಕೂದಲನ್ನು ಕಪ್ಪಾಗಿಸ್ಕೊಳ್ಳೋದ್ರ ಜೊತೆ ಜೊತೆಗೇ ನಮ್ಮ ಉದುರಿರೋವಂಥ ಕೂದಲನ್ನು ಮತ್ತೆ ಬೆಳೆಯುವಂತೆ ಮಾಡ್ತಾ ಹೋಗುತ್ತೆ. ಜೊತೆಗೆ ಕೂದಲು ವಿಪರೀತವಾಗಿ ಉದ್ದವಾಗಿ ಕಪ್ಪಾಗಿ ದಟ್ಟವಾಗಿ ಸೊಂಪಾಗಿ ಬೆಳೆಯಲು ಹೆಲ್ಪ್ ಆಗುತ್ತೆ ಈ ಒಂದು ಮನೆಮದ್ದು. ಹಾಗಾದರೆ ತಡ ಮಾಡ್ದೇ ವಿಡಿಯೋನ ಶುರು ಮಾಡೋಣ. ಯಾವ ರೀತಿಗೆ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ತಾ ಹೋಗೋಣ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈ ಒಂದು ನ್ಯಾಚುರಲ್ ಹೇರ್ ಡೈಯನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಕಬ್ಬಿಣದ ಬಾಣಲೆಯನ್ನು ಬಿಸಿಗಿಟ್ಕೊಂಡಿದ್ದೀನಿ. ನಂತರ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ಈ ಒಂದು ನೀರಿನೊಟ್ಟಿಗೆ ನಾನಿಲ್ಲಿ ಒಂದು ಇನ್ಸ್ಟೆಂಟ್ ಕಾಫಿ ಪೌಡರ್ ಪೌಚನ್ನು ಸೇರಿಸ್ಕೊತಾ ಇದ್ದೀನಿ. ಅಂದರೆ ಒಂದು ಟೀ ಸ್ಪೂನ್ ಆಗುವಷ್ಟು coffee powder, instant coffee powder ಆದರೆ ಸಾಕಾಗುತ್ತೆ. ಈ ಒಂದು ಕಾಫಿ ಏನಿರುತ್ತೆ ಇದು ನಮ್ಮ ಸ್ಕ್ಯಾಲ್ಫಲ್ಲಿ ಬ್ಲಡ್ ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡ್ತಾ ಹೋಗುತ್ತೆ, ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ, ಉದುರೋದನ್ನು ತಡೆಗಟ್ಟುತ್ತೆ. ಜೊತೆಗೇ ಇನ್ಸ್ಟೆಂಟಾಗಿ ನಮ್ಮ ಕೂದಲಿಗೆ ಒಳ್ಳೆ ಬಣ್ಣವನ್ನು ನೀಡ್ತಾ ಹೋಗುತ್ತೆ. ಜೊತೆಗೇ ನ್ಯಾಚುರಲ್ ಆಗಿ ಹೊಳೆಯುವಂತೆ ಮಾಡುತ್ತೆ, ತುಂಬ ಸಾಫ್ಟ್ ಮಾಡುತ್ತೆ ನಮ್ಮ ಕೂದಲನ್ನು. ಜೊತೆ ಜೊತೆಗೇ ಏನು ವೈಟ್ ಹೇರ್ಸ್ ಇರುತ್ತೆ ಒಳ್ಳೆಯ ಬಣ್ಣವನ್ನು ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ ಒಂದು ಕಾಫಿ ಪೌಡರು. ನೋಡಿ, ಕಾಫಿ ಪೌಡರ್ ಹಾಕಾದ್ಮೇಲೆ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಾದ ನಂತರ ನಾನಿಲ್ಲಿ ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು, ಅಂದರೆ ನಾವಿಲ್ಲಿ ಟೀ ಸ್ಪೂನಲ್ಲಿ ತೊಗೋತೀವಿ ಅಂದರೆ ಒಂದು 2ರಿಂದ 3 ಟೀ ಸ್ಪೂನ್ ಆಗುವಷ್ಟು ನಲ್ಲಿಕಾಯಿ ಪೌಡರನ್ನು ಸೇರಿಸ್ಕೋಬೇಕು. ನಾನಿಲ್ಲಿ ದೊಡ್ಡ ಸ್ಪೂನಲ್ಲಿ ತೊಗೊಂಡಿರೋದ್ರಿಂದ ಒಂದು ಸ್ಪೂನ್ ಆಗುವಷ್ಟು ಸೇರಿಸ್ಕೊಂಡಿದ್ದೀನಿ. ನೋಡಿ, ನಲ್ಲಿಕಾಯಿ ಪೌಡರನ್ನು ಕೂಡ ಸೇರಿಸ್ಕೊಂಡು ಗಂಟುಗಳಿರಬಾರ್ದು, ಆ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಒಂದು ನಲ್ಲಿಕಾಯಿ ಪೌಡರ್ ಏನಿದೆ ಇದು ಕೂಡ ಅಷ್ಟೇ ತುಂಬಾ ಒಳ್ಳೆಯದು ನಮ್ಮ ಕೂದಲಿನ ಆರೈಕೆಗೆ ಅಂತಲೇ ಹೇಳ್ಬೋದು. ಇದು ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಅದ್ರ ಜೊತೆಗೇ ನಮ್ಮ ಕೂದಲಿನ ಆರೈಕೆಗೆ ಇದು ದಿವ್ಯ ಔಷಧಿಯಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ಈ ಒಂದು ನಲ್ಲಿಕಾಯಿನಲ್ಲಿ ತುಂಬ ಹೇರಳವಾಗಿ ವಿಟಮಿನ್ಸು, ಪ್ರೋಟೀನ್ಸು ಹೇರಳವಾಗಿರುತ್ತೆ. ಇದು ಕೂದಲು ಬುಡದಿಂದನೇ ಕಪ್ಪಾಗುವಂತೆ ಮಾಡುತ್ತೆ, ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ, ಉದುರೋದನ್ನು ತಡೆಗಟ್ಟುತ್ತೆ, ಡ್ಯಾಮೇಜ್ ಆಗೋದನ್ನು ತಡೆಗಟ್ಟುತ್ತೆ. ಹೀಗೆ ಸಾಕಷ್ಟು ಲಾಭಗಳನ್ನು ಇದು ನಮ್ಮ ಕೂದಲಿಗೆ ನೀಡ್ತಾ ಹೋಗುತ್ತೆ. ನೋಡಿ, ಅದೇ ಸ್ಪೂನಲ್ಲಿ ನಾನು ಒಂದು ಸ್ಪೂನ್ ಆಗುವಷ್ಟು ಮೆಹಂದಿ ಪೌಡರ್ ಅಥವಾ ಹೆನ್ನ ಪೌಡರನ್ನು ಸೇರಿಸ್ಕೊತಾ ಇದ್ದೀನಿ. ನಾನು ಮೊದಲೇ ಹೇಳಿದಾಗೆ ನಾನು ದೊಡ್ಡ ಸ್ಪೂನಲ್ಲಿ ತೊಗೊಂಡಿರೋದ್ರಿಂದ ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ. ಈಗ ಚಿಕ್ಕ ಸ್ಪೂನಲ್ಲಿ ತೊಗೋತೀವಿ ಅಂದರೆ ಒಂದು 2-3 ಟೀ ಸ್ಪೂನಷ್ಟು ಹಾಕ್ಕೋಬೋದು. ನೋಡಿ, ಮೆಹಂದಿ ಪೌಡರನ್ನು ಹಾಕಾದ್ಮೇಲೂ ಕೂಡ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು, ಗಂಟುಗಳಿರಬಾರ್ದು. ನೋಡಿ, ಮೆಹಂದಿ ಕೂಡ ಅಷ್ಟೇ, ಇದು ನ್ಯಾಚುರಲ್ ಆಗೇ ಒಂದು ಡೈ ರೀತಿ ಕೆಲಸ ಮಾಡುತ್ತೆ. ಕೂದಲಿಗೆ ಒಳ್ಳೆ ಬಣ್ಣ ನೀಡುತ್ತೆ, ಡ್ಯಾಮೇಜನ್ನು ತಡೆಗಟ್ಟುತ್ತೆ, ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ. ಅದ್ರ ಜೊತೆಗೇ ಏನು ತುಂಬ ವಿಪರೀತವಾಗಿ ಉದುರ್ತಾ ಇರುತ್ತಲ್ಲ ಆ ಒಂದು ಸಮಸ್ಯೆ ನಿವಾರಣೆಗೂ ಕೂಡ ತುಂಬಾ ಒಳ್ಳೆಯದು. ಇನ್ನು ಯಾರಿಗೆಲ್ಲ ತುಂಬ ಬೇಗನೆ ವೈಟ್ ಹೇರ್ಸ್ ಆಗ್ತಾ ಇರುತ್ತೆ ಅಂಥವರು ಈ ರೀತಿ ನಲ್ಲಿಕಾಯಿ ಮತ್ತು ಹೆನ್ನವನ್ನು ಸೇರಿಸಿ ಅಪ್ಲೈ ಮಾಡ್ತಾ ಬರೋದ್ರಿಂದ ತುಂಬ ಬೇಗನೆ ಆಗುವಂತಹ ಬಿಳಿ ಕೂದಲನ್ನು ಕೂಡ ತಡೆಗಟ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಅಷ್ಟು ಪವರ್ಫುಲ್ ಆಗಿರುವಂಥ ಪದಾರ್ಥಗಳು ಇವೆರಡು ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಕಾಫಿ ಪೌಡರ್, ನಲ್ಲಿಕಾಯಿ ಪೌಡರು ಮತ್ತು ಮೆಹಂದಿ ಪೌಡರ್ ಏನು ಹಾಕಿದ್ದೀನಿ ಅದಷ್ಟನ್ನು ಈ ರೀತಿ ಫ್ಲೇಮನ್ನು ಆದಷ್ಟು ಮೀಡಿಯಮಲ್ಲಿ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಕುದಿಸ್ಕೊಳ್ತಾ ಹೋಗ್ತಾ ಇದ್ದೀನಿ. ಇದನ್ನು ನೀವು ಒಂದು 6ರಿಂದ 8 ನಿಮಿಷಗಳವರೆಗೆ ಇದೇ ರೀತಿಯಾಗಿ ಚೆನ್ನಾಗಿ ಕುದಿಸ್ತಾ ಹೋಗಬೇಕು. ನೋಡಿ, ಇದರ ಒಂದು ನೀರಿನ ಅಂಶ ಏನಿರುತ್ತೆ ಅದು ಕಂಪ್ಲೀಟಾಗಿ ಕಡಿಮೆ ಆಗಿ ಇದು ಒಂದು ಡೈ ರೀತಿ ಆಗುತ್ತೆ, ಅಂದರೆ ಸ್ವಲ್ಪ ಗಟ್ಟಿಯಾಗಲಿಕ್ಕೆ ಶುರುವಾಗುತ್ತೆ. ಅಲ್ಲಿ ತನಕನೂ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದಾಗಿದೆ. ಈಗ ನಾನು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇದನ್ನು ತಣ್ಣಗಾಗೋದಕ್ಕೆ ಹಾಗೇ ಬಿಟ್ಟಿದ್ದೀನಿ. ಇದು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ರೆಡಿಯಾಗಿರುವಂಥ ಮಿಶ್ರಣವನ್ನು ಒಂದು 3ರಿಂದ 4 ಗಂಟೆಗಳ ಸಮಯನಾದರೂ ನೀವು ಹಾಗೇ ಬಿಡಬೇಕು. ಅಥವಾ ಸಮಯ ಇದೆ ಅಂದರೆ ಒಂದು ದಿನ ಹಾಗೆ ಬಿಡಿ, ಅಥವಾ ಒಂದು ರಾತ್ರಿ ಹಾಗೇ ಬಿಟ್ಟು ಮಾರನೇ ದಿನ ಬೆಳಗ್ಗೆ ನೀವು ಅಪ್ಲೈ ಮಾಡ್ಕೋಬೋದು. ನೋಡಿ, ನಾನು ಮಾರನೇ ದಿನ ಬೆಳಗ್ಗೆ ಈ ಒಂದು ಮಿಶ್ರಣವನ್ನು ತೋರಿಸ್ತಾ ಇದ್ದೀನಿ. ಇದರ ಬಣ್ಣವನ್ನು ನೋಡ್ಬೋದು ಎಷ್ಟು ಕಪ್ಪಾಗಿ ಬಂದಿದೆ ಅಂಥೇಳಿ. ನಾವಿಲ್ಲಿ ಮತ್ತೆ ಬೇರೆ ಯಾವುದೇ ಒಂದು ಕೆಮಿಕಲ್ ಪದಾರ್ಥವನ್ನು ಬಳಸಿಲ್ಲ, ಆದರೂ ಕೂಡ ಇದರ ಬಣ್ಣವನ್ನು ನೀವು ನೋಡ್ಬೋದು ಎಷ್ಟು ಕಡು ಕಾಡಿಗೆ ಎಷ್ಟು ಕಪ್ಪಾಗಿ ಇದರ ಬಣ್ಣ ಬಂದಿದೆ ಅಂಥೇಳಿ. ನೋಡಿ, ಈ ಒಂದು ಮಿಶ್ರಣವನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಯಾವುದೇ ಒಂದು ಕೆಮಿಕಲ್ ಪದಾರ್ಥವನ್ನು ಬಳಸದೇನೆ ಮನೆಯಲ್ಲೇ ಸಿಗುವಂಥ ಒಂದು ಮೂರೇ ಮೂರು ಪದಾರ್ಥಗಳು ಸಾಕು ಈ ಒಂದು ಇನ್ಸ್ಟೆಂಟ್ ಆಗಿರುವಂಥ ನ್ಯಾಚುರಲ್ ಆಗಿರುವಂಥ ಹೇರ್ ಡೈಯನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ. ಖಂಡಿತವಾಗ್ಲೂ ಈ ಒಂದು ಡೈಯನ್ನು ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಎಲ್ಲರೂ ಕೂಡ ಆರಾಮಾಗಿ ಬಳಸ್ಬೋದು. ಇನ್ನು ಯಾರಿಗೆ ತುಂಬ ಚಿಕ್ಕ ವಯಸ್ಸಿಗೆ ತುಂಬಾ ವೈಟ್ ಹೇರ್ಸ್ ಆಗ್ತಾ ಇರುತ್ತಲ್ಲ ಅಂಥವ್ರು ವಾರಕ್ಕೆ ಒಮ್ಮೆ ಹಚ್ಚುತ್ತಾ ಬನ್ನಿ. ಏನು ವೈಟ್ ಹೇರ್ಸ್ ಆಗ್ತಾ ಇರುತ್ತೆ ಅದು ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ. ಜೊತೆಗೆ ಒಂದೇ ಬಾರಿಗೆನೇ ನಿಮ್ಮ ಇರುವಂತಹ ಎಲ್ಲ ಬಿಳಿ ಕೂದಲು ಕೂಡ ಕಂಪ್ಲೀಟಾಗಿ ಕಾಡಿಗೆಯಂತಹ ಕಪ್ಪು ಬಣ್ಣಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಸ್ವಲ್ಪ ಕೈ ಬೆರಳುಗಳಿಗೆ ಅಪ್ಲೈ ಮಾಡ್ಕೊಂಡಿದ್ದೆ. ಅದರ ಬಣ್ಣ ನೋಡಿ ಒಂದೇ ಸೆಕೆಂಡಿನಲ್ಲಿ ಯಾವ ರೀತಿಯಾಗಿ ಕಪ್ಪಾಗಿದೆ ಅಂಥೇಳಿ. ಖಂಡಿತವಾಗ್ಲೂ ಈ ಒಂದು ಮಿಶ್ರಣವನ್ನು ನೀವು ನಿಮ್ಮ ಕೂದಲಿಗೆ ಹಚ್ಚೋದ್ರಿಂದ ಇನ್ನು ಕೂದಲು ಎಷ್ಟು ಕಪ್ಪಾಗುತ್ತೆ ಅಂಥೇಳಿ ಖಂಡಿತವಾಗ್ಲೂ ಒಮ್ಮೆ ಈ ಒಂದು ನ್ಯಾಚುರಲ್ ಹೇರ್ ಡೈನ ನೀವು ಟ್ರೈ ಮಾಡಲೇಬೇಕು. ಹಚ್ಚಿ ನೋಡಿ, ನಂತರ ನೀವೇ ಯಾವುದೇ ಒಂದು ಕೆಮಿಕಲ್ ಡೈಯನ್ನು ಹಚ್ಚೋದಕ್ಕೆ ಇಷ್ಟಪಡೋದಿಲ್ಲ, ಅಷ್ಟು ಒಂದು ಎಫೆಕ್ಟಿವ್ ಆಗಿ ಇದು ಕೆಲಸ ಮಾಡುತ್ತೆ. ನಿಮ್ಮ ಎಷ್ಟೇ ವೈಟ್ ಹೇರ್ಸ್ ಇರಲಿ ಅಥವಾ ತಲೆ ಫುಲ್ಲು ವೈಟ್ ಆಗಿದ್ದರೂ ಕೂಡ ಈ ಒಂದು ಮಿಶ್ರಣವನ್ನು ನೀವು ಹಚ್ಚುತ್ತಾ ಬನ್ನಿ, ನಿಮ್ಮ ಎಲ್ಲ ಬಿಳಿ ಕೂದಲನ್ನು ಶಾಶ್ವತವಾಗಿ ಮತ್ತೆ ಬರದಂತೆ ಕಪ್ಪಾಗಿಸುತ್ತೆ. ಜೊತೆಗೇ ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ, ಉದುರೋದನ್ನು ತಡೆಗಟ್ಟುತ್ತೆ. ಯಾವುದೇ ರೀತಿಯ ಹೇರ್ ಡ್ಯಾಮೇಜ್ ಆಗ್ತಾಯಿದ್ದರೂ ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ಈ ಒಂದು ನ್ಯಾಚುರಲ್ ಹೇರ್ ಡೈ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ನಿಮಗೆ ಎಲ್ಲಿ ವೈಟ್ ಹೇರ್ಸ್ ಇದೆ ಆ ಒಂದು ಭಾಗಕ್ಕೆ ನೀಟಾಗಿ ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ. ಹಚ್ಕೊಂಡು ಇದನ್ನು ಒಂದು ಅರ್ಧದಿಂದ ಮುಕ್ಕಾಲು ಗಂಟೆಗಳ ಕಾಲ ತಲೆಯಲ್ಲಿ ಹಾಗೇ ಇಟ್ಕೊಂಡು ಶಾಂಪು ಏನೂ ಹಾಕಬಾರ್ದು. ಹಾಗೆಯೇ ನೀವು ಬರೀ ನೀರಲ್ಲಿ ಹೇರ್ ವಾಶ್ ಮಾಡ್ಕೊಳ್ಳಿ. ಮಾರನೇ ದಿನ ಬೆಳಗ್ಗೆ ನೀಟಾಗಿ ಎಣ್ಣೆ ಹಾಕಿಬಿಟ್ಟು ಅದಾದ ನಂತರ ಶಾಂಪು ವಾಶನ್ನು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಈ ಒಂದು ನ್ಯಾಚುರಲ್ ಆಗಿರುವಂಥ ಹೇರ್ ಡೈಯನ್ನು ಹಚ್ಚುತ್ತಾ ಬನ್ನಿ. ನಿಮ್ಮ ಎಷ್ಟೇ ಬಿಳಿ ಕೂದಲಿರಲಿ ಅದನ್ನು ನ್ಯಾಚುರಲ್ ಆಗಿ ಕಪ್ಪಾಗಿಸಲು ಇದು ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಆಗದಂತೆ ತಡೆಗಟ್ಟೋದಕ್ಕೂ ಕೂಡ ತುಂಬಾ ಯೂಸ್ ಆಗುತ್ತೆ ಈ ಒಂದು ಮನೆಮದ್ದು ಅಂತಲೇ ಹೇಳ್ಬೋದು. ಇನ್ನು ಯಾರಿಗೆಲ್ಲ ತುಂಬ ಚಿಕ್ಕ ಏಜಿಗೆ ವೈಟ್ ಹೇರ್ಸ್ ಆಗ್ತಾ ಇರುತ್ತೆ ಅಂಥವರು ಈ ಒಂದು ಮಿಶ್ರಣವನ್ನು ವಾರಕ್ಕೆ ಒಮ್ಮೆ ಅಥವಾ 15 ದಿನಗಳಿಗೆ ಒಮ್ಮೆ ಹಚ್ಚುತ್ತಾ ಬರೋದ್ರಿಂದ ಆಗುವಂತಹ ಬಿಳಿ ಕೂದಲನ್ನು ಕೂಡ ಆದಷ್ಟು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ತುಂಬ ಬೇಗನೆ ಆಗೋದನ್ನು ಕೂಡ ತಡೆಗಟ್ಕೋಬೋದು. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ವಿಡಿಯೋನ ಆದಷ್ಟು ಫ್ಯಾಮಿಲಿ ಫ್ರೆಂಡ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.